The New Indian Times ಸತತವಾಗಿ ಏಳು ವರ್ಷಗಳಿಂದ ಮಾಧ್ಯಮದಲ್ಲಿ ಸಾಧನೆಯನ್ನ ಮಾಡಿದವರನ್ನ ಗುರುತಿಸಿ ಅವರನ್ನ ಗೌರವಿಸುವಂತ ಕೆಲಸವನ್ನ ಮಾಡ್ತಾ ಇದೆ. ಬರೀ ಕರ್ನಾಟಕ ಮಾತ್ರ ಅಲ್ಲ, ದಕ್ಷಿಣ ಭಾರತದ ಮಾಧ್ಯಮ ಸಾಧಕರನ್ನ ಗುರುತಿ ಸನ್ಮ ಗುರುತಿಸಿ ಸನ್ಮಾನಿಸುವಂತ ಕೆಲಸವನ್ನ T N I T ಸಂಸ್ಥೆ ಮಾಡ್ತಾ ಇದೆ. ಹಾಗೇನೆ ಈ ಬಾರಿಯೂ ಕೂಡ ಅತ್ಯಂತ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನ ನಡೆಸುವಂತ ನಿಟ್ಟಿನಲ್ಲಿ ಎಲ್ಲ ತಯಾರಿಗಳು ಕೂಡ ಈಗಾಗಲೇ ಆರಂಭ ಆಗಿದೆ. ಪ್ರಮುಖವಾಗಿ ಗಮನಿಸ್ತಾ ಹೋಗೋದಾದ್ರೆ ಮಾಧ್ಯಮ ಕ್ಷೇತ್ರದಲ್ಲಿ ಸಾಕಷ್ಟು ಪತ್ರಕರ್ತರು ಹಾಗೇನೆ ವಿವಿಧ ವಿಭಾಗಗಳಲ್ಲಿ ಕೆಲಸ ಮಾಡಿದವರು ಅವರನ್ನ ಗುರುತಿಸಿ ಗೌರವಿಸುವಂತ ಕೆಲಸ ಆಗ್ತಾ ಇದೆ. The new Indian times ಸತತವಾಗಿ ಏಳು ವರ್ಷಗಳಿಂದ ಮಾಧ್ಯಮದ ಸಾಧಕರಿಗೆ ಪ್ರಶಸ್ತಿಯನ್ನ ಪ್ರದಾನ ಮಾಡ್ತಾ ಬಂದಿದೆ. ಕಳೆದ ವರ್ಷದಿಂದ ಸೌತ್ ಇಂಡಿಯಾ ಮೀಡಿಯಾಗಳಿಗೆ ಸೇರಿದಂತೆ ನಲವತ್ತಕ್ಕೂ ಹೆಚ್ಚು ಸುದ್ದಿ ಮಾಧ್ಯಮಗಳ ಸಾಧಕರನ್ನ ಗೌರವಿಸಲಾಗ್ತಾ ಇದೆ. ನಟ ಹಾಗೇನೆ T N I T ಸಂಸ್ಥೆಯ ಸಿಇಒ ರಘು ಭಟ್ ಅವರು ಮಾಧ್ಯಮದ ಮೇಲಿನ ಗೌರವ ಹಾಗೂ ಪ್ರೀತಿಗೆ ಶುರುವಾದ ಈ ಸಂಸ್ಥೆ ಈಗ ಎಂಟನೇ ವರ್ಷಕ್ಕೆ ಕಾಲಿಟ್ಟಿದೆ. ಹೀಗಾಗಿ ಆಗಸ್ಟ್ ಇಪ್ಪತ್ಮೂರರಂದು ಅಂತ ಹೇಳಿದ್ರೆ ಶನಿವಾರ ಅರಮನೆ ಮೈದಾನದ ಶೃಂಗಾರ ಪ್ಯಾಲೇಸ್ನಲ್ಲಿ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ನಡೆಯಲಿದೆ. ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ಸಾಕಷ್ಟು ಗಣ್ಯಾತಿ ಗಣ್ಯರು ಭಾಗವಹಿಸಲಿದ್ದಾರೆ. ನಮ್ಮ ಕಾರ್ಯಕ್ರಮದ ಬಗ್ಗೆ ತಿಳಿಸೋದಾದ್ರೆ ಇಲ್ಲಿ ಸಾಕಷ್ಟು ಜನ ಮಾಧ್ಯಮದಲ್ಲಿ ಕೆಲಸ ಮಾಡ್ತಾರೆ, ಆದರೆ ಅದರಲ್ಲಿರುವಂಥ ಸಾಧಕರು ಮತ್ತು ಎಲೆಮರಿ ಕಾಯಿ ಅಂತಿರ್ತಾರೆ, ಅವರಿಗೆ ಸನ್ಮಾನಿಸುವುದು ನಮ್ಮ ಮುಖ್ಯ ಉದ್ದೇಶ.
ಇನ್ನು ಕಾರ್ಯಕ್ರಮ ರೂಪುರೇಷೆಯಂತಿದೆ. ಅಂದ್ರೆ ಉತ್ತಮ ನಿರೂಪಕರು, ಉತ್ತಮ ವರದಿಗಾರರು, video editor, voice over artist, cameraman ಸೇರಿದಂತೆ ಹಲವು ವಿಭಾಗಗಳಿಗೆ ಪ್ರಶಸ್ತಿಯನ್ನ ನೀಡಲಾಗತ್ತೆ. ಇನ್ನು ಹೆಮ್ಮೆಯ ವಿಚಾರ ಅಂದ್ರೆ ಇನ್ನು T N I T ಏಕೈಕ ಸಂಸ್ಥೆ ಇಷ್ಟು ವರ್ಷಗಳಿಂದ ಯಶಸ್ವಿಯಾಗಿ ಈ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನ ಮಾಡುತ್ತಾ ಬಂದಿದೆ. ಕಳೆದ ಬಾರಿ ದಕ್ಷಿಣ ಭಾರತದ ಸುದ್ದಿ ವಾಹಿನಿಗಳಿಗೆ ಅಂದ್ರೆ ಕರ್ನಾಟಕ, ತಮಿಳುನಾಡು, ಆಂಧ್ರ ಹಾಗೂ ಕೇರಳದ ಸುದ್ದಿ ಮಾಧ್ಯಮದ ಸಾಧಕರಿಗೆ ಪ್ರಶಸ್ತಿಯನ್ನ ನೀಡಿ ಸೈ ಎನಿಸಿಕೊಂಡಿತ್ತು. ಈ ಬಾರಿಯೂ ಕೂಡ ಅದೇ ರೀತಿಯಾಗಿ ದಕ್ಷಿಣ ಭಾರತದ ಮಾಧ್ಯಮ ಮಿತ್ರರನ್ನ ಸನ್ಮಾನಿಸುವಂತಹ ತಯಾರಿಯಲ್ಲಿದೆ.
ಕ್ಷೇತ್ರದಲ್ಲಿ ತನ್ನದೇ ಆದ ಛಾಪು ಮೂಡಿಸಿದೆ. ಇದರ ಸಾರಥಿ ಅರ್ಥಾತ್ ಸಂಸ್ಥೆಯ ಸಿಇಒ ರಘು ಭಟ್. ಪ್ರತಿ ವರ್ಷ ನಮ್ಮ ಪರಿಚಯ. ಇನ್ನು ನಿಮ್ಮ ಸಹಕಾರ, ಪ್ರೀತಿ ನಮ್ಮ ಮೇಲಿರಲಿ. ಧನ್ಯವಾದ.
ನಾನು ಹಾಗೆ ಗೆಸ್ಟ್ ಆಗಿ ಕೂಡ ಬಹಳ ವರ್ಷಗಳು ನಮ್ಮ ಜೊತೆ ಬಂದಿದ್ದಾರೆ ಈ ಒಂದು ಅವಾರ್ಡ್ ಫಂಕ್ಷನ್ಗೆ, T N I T media ಅವಾರ್ಡ್ಸ್ಗೆ. But ಈ ಸತಿ ನೀವು ನಮ್ಮ ಜೊತೆ ಜೂರಿಯಾಗಿ ಬರಬೇಕು ಅಂತ ಕೇಳ್ಕೊಂಡಾಗ.
Media, the fourth estate. Fourth estate అనేటువంటి ఈ రోజున ఇంకా ఫోర్ డివిజన్స్ గా ఎక్స్పాండ్ అయింది. ఒకప్పుడు ఫోర్త్ ఎస్టేట్ అంటే ఓన్లీ ప్రింటింగ్ మీడియా మాత్రమే ఉండేది. ఈ రోజున ఫోర్త్ ఎస్టేట్స్ లో మరొక.
Then രണ്ടായിരത്തി ഇരുപത്തി അഞ്ചിൽ അതിനേക്കാൾ മനോഹരമാക്കണം എന്നുള്ള ഒരു ചിന്തയുടെ പുറത്ത് തന്നെ ഞാനും ഇതിൽ ഇവരുടെ കൂടെ അസോസിയേറ്റ് ചെയ്യുന്നത്. ഏറ്റവും മികച്ച ആൾക്കാരെ കണ്ടെത്തുകയും ആ, മികച്ച ആ, വ്യക്തികൾക്ക് അവാർഡ് കൊടുക്കുകയും ചെയ്യുന്ന ഒരു അവാർഡ് ഫംഗ്ഷനാണത്. അതിന് എല്ലാ സഹകരണവും എല്ലാ മാധ്യമ സ്ഥാപനങ്ങളുടെ കയ്യിൽ നിന്നും ആ, ലഭിക്കണം. Then രണ്ടായിരത്തി ഇരുപത്തി അഞ്ചിൽ അതിനേക്കാൾ മനോഹരമാക്കണം എന്നുള്ള ഒരു ചിന്തയുടെ പുറത്ത് തന്നെ ഞാനും ഇതിൽ ഇവരുടെ കൂടെ അസോസിയേറ്റ് ചെയ്യുന്നത്. ഏറ്റവും മികച്ച ആൾക്കാരെ കണ്ടെത്തുകയും ആ, മികച്ച ആ, വ്യക്തികൾക്ക് അവാർഡ് കൊടുക്കുകയും ചെയ്യുന്ന ഒരു അവാർഡ്.